ಕೇಳಿಲ್ಲ. ಯಾರು ಕೇಳಿಲ್ಲ ರೀ.
ನಮ್ಗೆ ಉಳಿತಾಯ ಕೊಟ್ರೆ ನಾವು ಕೊಡ್ತೀವಿ, ಇಲ್ಲ ಅಂದ್ರೆ ಕಟ್ಟಲ್ಲ.
ಉಳಿತಾಯ ಕೊಡುದು ಹೇಗೆ ರೀ? ಉಳಿತಾಯ ಕೊಡಕ್ ಬರಲ್ಲ.
ಮತ್ ನಮಗೂ ಕಟ್ಟಕ್ ಬರಲ್ಲ ಮೇಡಮ್.
ಅಲ್ಲ, ಬೇಕಿದ್ರೆ ಸಾಲ ಕ್ಲಿಯರ್ ಆದ್ಮೇಲೆ ನೀವು ಸಂಘ ಬರ್ಖಾಸ್ತ್ ಮಾಡುವಾಗ ಮಾತ್ರ ಉಳಿತಾಯ ಕೊಡೋ ಆಪ್ಷನ್ ಇರುದು ನಮ್ಮಲ್ಲಿ.
ನಾವ್ ಸಂಘ ಯಾಕೆ ಬಿಡೋಣ ಮೇಡಮ್? ನಾವ್ ಸಂಘ ಬಿಡಲ್ಲ. ನಾವ್ ಸಂಘ ಯಾಕೆ ಬಿಡೋಣ ಹೇಳಿ?
ಅಲ್ಲ, ಮತ್ತೆ ಉಳಿತಾಯ ಕೊಡಲ್ಲ ರೀ, ಹಾಗೆ ಇರೋದು ಪ್ರೊಸೀಜರ್. ಈಗ ನೋಡಿ, ಮಾರುತಿ ಸಂಘ ಬರ್ಖಾಸ್ತ್
ನಾವು ಇಲ್ಲ, ಯಾಕೆ ನಮ್ಗೆ ಅವ್ರು ಯಾಕೆ ಹೇಳಿದ್ರು 5 ವರ್ಷಕ್ಕೆ ಒಂದ್ಸರಿ ಕೊಡ್ತೀವಿ ಅಂತ? ಅದ್ ನಿಮ್ ತಪ್ಪಾನೆ, ನಿಮ್ ಯೋಜನೆ ತಪ್ಪಾನೆ ಹೇಳಿರೋದು.
ಮುರಳೀಧರ್ ಶೆಟ್ಟಿನ
ಹಾ
ಅವಾಗ ಯೋಜನಾಧಿಕಾರಿ ಇದ್ದವ್ರು ಹೇಳಿದ್ದು.
ಹಾ.
FS ಯಾರಿದ್ರು ಅವಾಗ?
FS ಅವರು ಇಲ್ಲ, ಅವ್ರ ಕೆಲ್ಸನೇ ಬಿಟ್ಟಿದಾರ
ಯಾರದು?
ಅವರು. ಅವ್ರ ಎಂತದ ಇದ್ರು ಸರ್, ಅವರು ಮದ್ವೆ ಅವ್ರ ರೈಲ್ವೆ ಇದ್ರಲ್ಲಿ ಡಿಪಾರ್ಟ್ಮೆಂಟ್ ಕೆಲ್ಸಕ್ಕೆ ಹೋದ್ರು ಅವರು. ವಿಜಯ್ ಕುಮಾರ್ ಏನೋ ಇದ್ರು ಅವರು.
ಮುರಳೀಧರ್ ಶೆಟ್ಟಿ ಹಾಗೆ ಹೇಳಕ್ ಚಾನ್ಸ್ ಇಲ್ಲ ಅಂತ ನಾನು ಹೇಳುದು.
ಮೇಡಮ್, ನಾನು ಅವಾಗಿನ ಸಂಘ ಮಾಡಿದ್ದಿಲ್ಲ. ನಾವು ಮೀಟಿಂಗ್ ಸೇರ್ಕೊಂಡಿದ್ರು ಎಲ್ಲಾರು, ಊರುಗಳೆಲ್ಲ ಹೆಣ್ಮಕ್ಳೆಲ್ಲ ಬಂದಿದ್ರ. ಅವಾಗ್ಲೇ ಹೇಳಿದ್ ಮಾತಾ, ನಿಮ್ಮನ್ನ ನಿಮ್ ಉಳಿತಾಯ ಯಾರ ಕೇಳಿದ್ರೆ ಹೆಣ್ಮಕ್ಳು, ನಮ್ಮ ಉಳಿತಾಯ ಯಾವಾಗ ಕೊಡ್ತೀರಾ ಅಂತ, 5 ವರ್ಷಕ್ಕೆ ಒಂದ್ಸರಿ ಕೊಡ್ತಾರೆ ಅಂತ ಹೇಳಿ, ತಗೋಬಹುದು ನೀವು ಬೇಕಾದ್ರೆ ಅಂತ.
ಆಗ ಪಾರ್ವತಮ್ಮ ಎಲ್ಲ ಇರ್ಲಿಲ್ವಾ?
ಈ ನಮ್ಮೂರಿಗಿನು ಅಲ್ಲಿನು ಸ್ಟಾರ್ಟಿಂಗ್ ಮೇಡಮ್, ಇನ್ನು ಸಂಘಗಳು ಮಾಡ್ತಿದ್ರಲ್ಲ, ಇನ್ನು ಹೊಸ್ತಾ ಬಂದಿತ್ತಲ್ಲ ಯೋಜನೆ ಅವಾಗ. ಪಾರ್ವತಮ್ಮರು ನಮ್ಮೂರಿಗೆ ಯಾಕೆ ಬರ್ತಾರ? ಅವ್ರು ಬೆಂಕಿಕೆರೆಯಲ್ಲಿ ಇದ್ರು.
ಅಲ್ಲ, ಅವರು ನಿಮ್ಮೊಟ್ಟಿಗೆ SP ಆಗಿದ್ದವ್ರು ತಾನೆ, ಅವಾಗ ಹೇಳಿಲ್ವ ಅವ್ರಿಗೆಲ್ಲ?
ಅವರೆಲ್ಲ ಮುಂಚೆ ಆಗಿದ್ರು ಮೇಡಮ್, ನಾನು SP ಆಗಿದ್ದಿಲ್ಲ ಅವಾಗ. ಅವಾಗ ಇನ್ನು ನಾವೇ ಎಲ್ಲ.
ಸರಿ, ಏನೋ ಇರಲಿ ಬಿಡಿ ರವಿ ಅವರೇ, ನನ್ ಮಾತಿಂದ ಬೇಜಾರಾಗಿದ್ರೆ ನಾನೇ ಸಾರಿ ಕೇಳ್ತೇನೆ. ಈಗ ಕಟ್ಟಿ ಆಯ್ತಾ? ಸುಮ್ನೆ ಸಮಸ್ಯೆ ಮಾಡೋದು ಹಂಗ್ ಮಾಡ್ತಾ ಹೋದ್ರೆ ಸಮಸ್ಯೆ.
ಇಲ್ಲ ಮೇಡಮ್, ನಾನ್ ಕಟ್ಟಲ್ಲ. ನಾವು ಸಂಘದ ಕಟ್ರಿ ಅಂತ ನೀವು ಕೇಳಕ್ಕೆ ಹೋಗ್ಬೇಡಿ ಆಯ್ತಾ?
ಮತ್ತೆ
ಉಳಿತಾಯ ಕೊಟ್ವಿ ಅಂತ
ಈಗ ನೀವು ಮೊನ್ನೆ ಹೇಳಿದ್ರಿ ಮೇಡಮ್, ನೀವು ಏನು ಇದು ಕಟ್ಟಿಲ್ಲ, ಏನು ಸುಜ್ಞಾನ್ ಸಾರಿ NPS renewal ಮಾಡದಿದ್ರೆ ಕಟ್ಟಿಲ್ಲ ಅಂತ ಹೇಳಿದ್ರಿ. ಸರಿ, ಅದನ್ನು ರಿನ್ಯೂವಲ್ ಆಯ್ತಲ್ಲ.
ಅದು ಆಯ್ತು.
ಮತ್ತೆ
ಮತ್ತೆ ನಮ್ಮ ಉಳಿತಾಯ ಯಾವಾಗ ಕೊಡ್ತೀರಿ ನೀವು?
ಅಲ್ಲಪ್ಪ, ನಮ್ಮ ಮನೇಲಿ ನಮ್ಮ ಅಕ್ಕ ತಂಗಿ ಸಂಘದಲ್ಲಿದ್ದಾರೆ, ಒಂದು 10-20.
ಅಲ್ಲ, ನಿಮ್ ಯೋಜನೆ ದುಡ್ಡಾದ್ರೆ ಹೆಂಗ್ ಕೇಳ್ತೀರಾ? ನಮ್ ದುಡ್ಡು ನಾವ್ ಕೇಳಿದ್ರೆ ನೀವ್ ಯಾಕೆ ಕೊಡಲ್ಲ?
ಅಲ್ಲ, ಇದು ಯೋಜನೆ ನೀವು ಸಂಘದಲ್ಲಿದ್ದೀರಿ, ನಾವು ಸಾಲವನ್ನು
ನಿಮಗೆ ಬೇಕಾದಂಗ ನಿಮ್ ಯೋಜನೆಗಳು ನೀವು ಚೇಂಜ್ ಮಾಡ್ಕೊಂಡ್ರೆ ನಾವ್ ಮತ್ ನಮ್ಮ ಹತ್ರ ಒಂದ್ ಯಾಕೆ ಸಂಘ ಮಾಡಿದ್ರಿ ನೀವು?
ಇಲ್ಲಪ್ಪ, ನಿಮ್ಮಲ್ಲಿ 2012ರಲ್ಲಿ ಸ್ಟಾರ್ಟ್ ಆಗಿದೆ, ನಮ್ಮ ಮನೇಲಿ 2000 ಇಸ್ವಿಯಲ್ಲಿ ಸಂಘ ಸ್ಟಾರ್ಟ್ ಆಗಿದೆ. 12 ವರ್ಷ ನಮ್ಗೆ ಅಲ್ಲಿ ಉಳಿತಾಯ ಕೊಡೋದೇ ಇದ್ದಾಗ ನಿಮ್ಗೆ ಹೇಗಪ್ಪ ಕೊಡ್ತಾರೆ ಅಲ್ಲಿ?
ಮತ್ತ ಅವ್ರ ಹೆಂಗ್ ಹೇಳಿದ್ರು? ಅವ್ರ ಹಂಗೆ ಬಂದಿದ್ರ ಡೈರೆಕ್ಟ್ ಆಗಿ ಇಲ್ಲಿ ಯೋಜನಾಧಿಕಾರಿಯಾಗಿ?
ಬೇಕಿದ್ರೆ ನಾನು ಸರ್ ಹತ್ರ ಒಮ್ಮೆ ಮುರಳಿ ಅಲ್ಲ, ಬೇಕಾದ್ರೆ ಅವ್ರ ಹತ್ರ ಒಮ್ಮೆ ಮಾತಾಡಿಸ್ಕೊಳ್ಳುವ. ನಾನು ಮಾತಾಡ್ಲಿಕ್ಕೆ ಹೇಳ್ತೇನೆ PO ಹತ್ರ ಏನಾದ್ರು ಕಾಂಟ್ಯಾಕ್ಟ್ ಇದ್ರೆ ಮುರಳೀಧರ್ ಶೆಟ್ಟಿ ಎಲ್ಲಾದ್ರೂ ಇರ್ಬೋದು ಯೋಜನೆಯಲ್ಲಿ.
ಈಗ ನಾನು ಹುಟ್ಟಿಸ್ಕೊಂಡ್ ಮಾತಾಡ್ತಿದ್ದೀನಿ ಅನ್ನೋದಲ್ಲ, ಕೇಳಿ.
ಅಲ್ಲ
ಅವಾಗ ಶೀಲಾ ಮೇಡಮ್ ಅವರು SP ಆಗಿದ್ದ ಅವಾಗ.
ಅಲ್ಲ ಕೇಳುವ, ನಾನು ಅದ್ರಲ್ಲಿ ಕೇಳೋದು ಅದು ಹೇಳುತ್ತಾ ಹೇಳ್ಬಾರ್ದಿತ್ತು ಅವ್ರು ಹೆಂಗ್ ಹೇಳಿದ್ರು.
5 ವರ್ಷಕ್ಕೊಂದ್ಸರಿ ತಗೋಬೋದು ನಿಮಗೆ ಬೇಕಾದ್ರೆ ಅಂತ ಹೇಳಿದ್ರು ಅವರು. 5 ವರ್ಷ ಅಲ್ಲಿ ಈಗ 13 12 ವರ್ಷ 13 ವರ್ಷ ಹಾಕೊಂತ ಇನ್ನೂ ಕೊಡಲ್ಲ ಅಂದ್ರೆ
ಹೌದು ಅಂತ. ಅಲ್ಲ, ನಮ್ಮನೇಲಿ ಇದ್ದಾರೆ, ನಮ್ಮಮ್ಮ ಇದ್ರು ಸಂಘ, ನಮ್ಮ ಅಕ್ಕ ಇದ್ದಾರೆ. 25 ವರ್ಷ ಆಯ್ತು ಸಂಘಕ್ಕೆ, 24 ವರ್ಷ 26 ವರ್ಷ ಆಯ್ತು ಸಂಘ ಇದೆ. ಅಲ್ಲಿ ಉಳಿತಾಯ ತಗೊಂಡಿಲ್ಲ ನಾವು. 30 ರೂಪಾಯಿ ವಾರದಿಂದ ಮಾಡಿದ್ದು.
ನೀವ್ ಯಾರನ್ನಾರೇ ಕೇಳ್ರಿ, ಏನಾರೇ ಮಾಡ್ರಿ, ನಾವು ಉಳಿತಾಯ ಕೊಡೋದಲ್ಲೇ ನಾವು ಕಟ್ಟಲ್ಲ ದುಡ್ಡು,
ಉಳಿತಾಯ ಕೊಡ್ಲಿಕ್ಕೆ ಆಗಲ್ಲ ರೀ, ಸುಮ್ನೆ ಯಾಕೆ ಅದನ್ನ ವಾದ ಮಾಡ್
ನಾವು ಕಟ್ಟಕ್ ಆಗಲ್ಲ ಮೇಡಮ್.
ಸುಮ್ನೆ ಸಾಲಕ್ಕೆ ಬಡ್ಡಿ ಬೀಳುತ್ತೆ, ಕಂತು ಬಾಕಿ ಜಾಸ್ತಿ ಆಗುತ್ತೆ, ಬಡ್ಡಿ ಹೆಚ್ಚುವರಿ ಬೀಳುತ್ತೆ.
ಯಾಕೆ ಮತ್ ನಮ್ ದುಡ್ಡಿಗಾದ್ರೆ ಬಡ್ಡಿ ಇಲ್ವಾ? ನಿಮ್ ದುಡ್ಡಿಗಾದ್ರೆ ಬಡ್ಡಿ,
ಇಲ್ಲಿ ನಮ್ಮ ದುಡ್ಡು ನಿಮ್ಮ ದುಡ್ಡು ಅಂತಲ್ಲ ಇವ್ರೆ.
ಮತ್ತೆ ಏನದು? ಮತ್ತೆ
ಸಂಘದಲ್ಲಿ ವ್ಯವಹಾರಗಳು ಚೆನ್ನಾಗಿ ಆಗಿದ್ರೆ ಲಾಭಾಂಶ ಬರಲ್ಲ ಅಂತಲ್ಲ, ಬರುತ್ತೆ. ನಿಮ್ಗೆ ಇದಕ್ಕಿಂತ ಮುಂಚೆ ಲಾಭಾಂಶ ಬಂದಿತ್ತು ಒಮ್ಮೆ ಆದ್ರೂ?
ಬಂದಿತ್ತು ಒಂದ್ಸರಿ
ಎಷ್ಟು ಬಂದಿತ್ತು?
1200 ರೂಪಾಯಿನ ಬಂದಿತ್ತು ಅವ್ರಿಗೆ.
ನಾನು ಅದನ್ನ ಮಾತಾಡ್ತೇನೆ, ಲಾಭಾಂಶದ ಬಗ್ಗೆ ಬೇಕಾದ್ರೆ ಮಾತಾಡ್ಬೋದು, ಆದ್ರೆ ಉಳಿತಾಯ ಕೊಡೋ ಆಪ್ಷನ್ ಇಲ್ಲ.
ಇಲ್ಲ, ಏಪ್ರಿಲ್ ತಿಂಗಳು ಹೋದ್ಮೇಲೆ ಮೇ ತಿಂಗಳು ಬಂತ್ ಮೇಡಮ್, ಏಪ್ರಿಲ್ ಕೊಡ್ತೀವಿ ಅಂದಿದ್ರು ತಾನೆ ನೀವು.
ಹೌದಪ್ಪ, ಯಾರಿಗೂ ಕೊಟ್ಟಿಲ್ಲ, ಜಿಲ್ಲೆಯಲ್ಲೇ ಕೊಟ್ಟಿಲ್ಲ.
ನಾನು ಹೇಳಿಲ್ಲ ಅವಾಗ್ಲೇ, ಇವೆಲ್ಲ ಸುಮ್ನೆ ಈಗ ಜಾರ್ ಕಳ್ಕಂಗ್ ಹೇಳ್ತಿದ್ರೆ ಇದು ಸಾಧ್ಯನಿಲ್ಲ ಕೊಡಕ್ಕೆ ಅಂತವ. ನಾವಿಂತ ಯೋಜನೆ ವೇಸ್ಟ್ ನೋಡಿಲ್ಲ, ಭರವಸೆಗಳ.
ಹೌದು ನೋಡಿದಿರಿ, ಈಗ ಏನ್ ಮಾಡೋದು, ನಾವೆಲ್ಲಿ ಹೊಟ್ಟೆಪಾಡಿಗೋಸ್ಕರ ಕೆಲಸ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ನಮ್ಮ ನಮ್ಮ ಕೆಲಸವನ್ನ ನಮ್ಗೇನ್ ಗೊತ್ತಿದೆ ಅದನ್ನ ಹೇಳ್ತಾ ಇದ್ದೇವೆ, ನೀವು ಅದನ್ನ ಅರ್ಥ ಮಾಡ್ಕೊಳ್ಬೇಕು.
ಮತ್ತೆ ಅದೇ ಮೇಡಮ್, ನಾವು ನಮಗ್ ಗೊತ್ತಿರೋದು ನಾವ್ ಹೇಳ್ತಿದೀವಿ. ನಾವು ಉಳಿತಾಯ ಕೊಡದೆ
ಈಗ ಆ ವಿಚಾರಗಳಲ್ಲ ಇವ್ರೆ ಅದ್ರಲ್ಲಿ.
ನಮ್ಮ ದುಡ್ಡಿಗೆ ಬಡ್ಡಿ ಹಾಕಿ 3 ವರ್ಷದ ಬಡ್ಡಿ ಹಾಕಿ ಕೊಡ್ಬೇಕು, ಇಲ್ಲಾಂದ್ರೆ ಎಷ್ಟು ವರ್ಷದ ಐತೆ ಅಷ್ಟು ವರ್ಷದ ಬಡ್ಡಿ ಹಾಕಿ ಕೊಡ್ಬೇಕು ನೀವು. ಈಗ 13 ವರ್ಷ ಆಯ್ತಾ, 13 ವರ್ಷದ ಬಡ್ಡಿ ಹಾಕಿ ಕೊಟ್ರೆ ನಾವು ಕಟ್ತೇವೆ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಕಟ್.
ಅಲ್ಲ ರೀ, ನಿಮಗೆ ಒಮ್ಮೆ ಲಾಭಾಂಶ ಅಂತ ಕೊಟ್ಟಿದ್ದೇವೆ ಅಲ್ವಾ, ಸಂಘ ಕೊಟ್ಟಿತ್ತು ತಾನೇ ಒಮ್ಮೆ. ಈಗ ಒಮ್ಮೆಗೆ 13 10 13,000 ರೂಪಾಯಿ ಆಗಿದೆಯಾ ನಿಮ್ಮ ಉಳಿತಾಯ? ಇಲ್ಲ, ವರ್ಷ ವರ್ಷಕ್ಕೆ ಇಷ್ಟಿಷ್ಟು ಆಗ್ತಾ ಹೋಗುದು ತಾನೇ. ಫಸ್ಟ್ ವರ್ಷ 1,000 ರೂಪಾಯಿ ಆಗಿರುತ್ತೆ, ನೆಕ್ಸ್ಟ್ ವರ್ಷ 2,000, ಹಾಗೆ ನೀವು ಒಮ್ಮೆ ಅದು
ಅದು 1,000ಕ್ಕಾರ ಬಡ್ಡಿ ಹಾಕ್ಬೇಕು ತಾನೆ. ನೀವು ಲಾಭಾಂಶ ಕೊಡೋದು ಅದು ಉಳಿತಾಯ ಬಡ್ಡಿದ್ದಲ್ಲ, ನಾವ್ ವ್ಯವಹಾರ ಮಾಡಿದ್ದು ಲಾಭಾಂಶ.
ನೀವು ಮೊನ್ನೆ ಇದಕ್ಕೆ ಮೀಟಿಂಗ್ ಬಂದಿದ್ರಲ್ಲ
ಯಾವ ಮೀಟಿಂಗ್ ಮೇಡಮ್?
ಚನ್ನಗಿರಿಯಲ್ಲಿ, ಅಲ್ಲಿ ಇಲ್ಲೊಂದು ಮೀಟಿಂಗ್ ಆಗಿತ್ತಲ್ಲ, ಪದಾಧಿಕಾರಿಗಳ ಸಮಾವೇಶ, ಎಲ್ಲ ಹೇಳಿದ್ರಲ್ಲ ಬಡ್ಡಿ ಹೇಗೆ, ಸಂಘಕ್ಕೆ ಲಾಭಾಂಶ ಬರೋದು ಹೇಗೆ,
ಹಾ ಹ್ಞೂ ಮೇಡಮ್, ಅದು ಉಳಿತಾಯದ್ದೆಲ್ಲ ಲಾಭಾಂಶ ಬರೋದು. ನಾವು ವ್ಯವಹಾರ ಮಾಡ್ತೀವಲ್ಲ ಅದ್ರ ಮೇಲೆ ಬರೋದು ಲಾಭಾಂಶ.
ಅದೇ ವ್ಯವಹಾರ ಹೇಗೆ ಅಂತಂದ್ರೆ ನಮ್ಮ ಉಳಿತಾಯಗಳು ಕೂಡ ಸಂಘದಲ್ಲಿ ವ್ಯವಹಾರ ಆಗೇ ಹೋಗ್ತದೆ.
ಅವಾಗೆಲ್ಲ ಈ ತಾಂತ್ರಿಕ ಸಾಲ ಅಂತ ನಮ್ ಉಳಿತಾಯ ದುಡ್ಡನ್ನೆಲ್ಲ ಕೊಡ್ತಾ ಇದ್ವಿ, ಈಗೆಲ್ಲ ಅದು ಬಂದತ್. ಇಲ್ಲ ನಮ್ದು 25 ಲಕ್ಷ ಅಲ್ಲಿ ಡೀಪ್ ಇರೋದನ್ನೇ ತಕೊಂಡ್ ಯಾರ್ಯಾರು ಬಳಸ್ಕೊಂಡ್ ಯಾರ್ಯಾರು ನಾವು ಸುಮ್ನೆ ಅದಕ್ಕೆ ಬಡ್ಡಿ ಕಟ್ತಾ ಇದೀವಿ.
ಮೊನ್ನೆ ನಿಮ್ಗೆ ಅಷ್ಟು ಸಮಾವೇಶದಲ್ಲಿ ಡೈರೆಕ್ಟ್ ಬಿಡಿಸಿ ಹೇಳಿದ್ರು,
ಲಾಭಾಂಶ ಬಾ ಅಂದ್ರೆ ಎಲ್ಲ ಬರ್ತದ ನಮಗೆ.
ಅದು ಹೇಳಿದ್ರಲ್ಲ ಅವತ್ತು DP ಹೆಚ್ಚುವರಿ ಬೇಡ ಅಂತ.
ಹ್ಞೂನ್ರಿ ಮೇಡಮ್, ಮತ್ತೇನ್ ಕ್ಯಾನ್ಸಲ್ ಮಾಡಿದೀರ ಅದನ್ನ?
ಲಾಭ
25 ಲಕ್ಷ ಆಗೇ ಇಲ್ವಾ ಅದು?
ಈಗ ಕೆಲವೊಂದು PBGಯನ್ನ ಅಬ್ಸರ್ವ್ಮೆಂಟ್
ಅದ್ ಯಾವ ಬ್ಯಾಂಕ್ ನ ಯಾವ ಸಂಘದಾಗ ಯಾವ DP ಒಳಗ ಅಷ್ಟೆಷ್ಟೋ ದುಡ್ಡು ಲಕ್ಷಗಟ್ಟಲೆ ದುಡ್ಡು ಹಾಕ್ತಾರೆ ಅಂತ ತೋರ್ಸ್ಕೊಡ್ರಿ ಮೇಡಮ್ ನೀವು.
ಅದು ನಾವು ಕಡಿಮೆನೆ ಮಾಡಿ ಅಂತ ಹೇಳ್ತೇವೆ, ಆದ್ರೆ ಬ್ಯಾಂಕಿಂದಾನೇ ಅಷ್ಟು ಹಾಕ್ಬಿಡ್ತಾರೆ. ಏನ್ ಮಾಡೋದು ಹೇಳಿ, ನಮ್ಗೇನ್ ಅಷ್ಟೊಂದು ದುಡ್ಡು ಕೊಡೋದು?
ಅವ್ರ ದುಡ್ಡು ಕಳಕ್ಕೆ ನಮ್ಮಲ್ಲಿ ಬಡಪಾಯಿ ಮೇಲೆ ತಲೆ ಹೊಡಿತಿದ್ದಾರೆ. ಇದು ಯಾರು ಕೇಳಾರದಾರ ಹೇಳಾರದಾರ ನಿಮಗೆ?
ಅಲ್ಲ, ನಿಮ್ಗೆ ಈಗ ಏನು ಸಮಸ್ಯೆ ಏನಂತಾದ್ರು ಹೇಳಿ ಕರೆಕ್ಟ್ ಏನ್ ಹೇಳಿ.
ಮೇಡಮ್ ಸಮಸ್ಯೆ ಏನು ಇಲ್ಲ, ನಮಗೆ ಉಳಿತಾಯ ದುಡ್ಡು ಕೊಡದ್ರೆ ನಾವು ಯಾವ್ದೇ ಕಾರಣಕ್ಕೂ ಕಟ್ಟಲ್ಲ, ನಮ್ಮನ್ ಕೇಳಬೇಡಿ ನೀವು.
ಅಲ್ಲ, ಉಳಿತಾಯ ಕೊಡದೆ ಹೇಗೆ ಕಟ್ಟುದು ರೀ?
ಇದ್ ಹೆಂಗ್ ಕಟ್ಸ್ಕೊಂಡಿದ್ರೆ ಹಂಗ್ ಕೊಡಿ.
ಸರಿ, ಒಂದ್ ನಿಮಿಷ. ಈಗ ಕುಮಾರಪ್ಪ ಕೊಟ್ಟಿದ್ದಾರೆ ತಾನೇ ನಿಮ್ಮ ಹತ್ರ ದುಡ್ಡು, ಕಟ್ಟಿ ಅದನ್ನ.
ಎಲ್ಲಾರು ಕೊಟ್ಟಿದ್ದಾರೆ ಮೇಡಮ್, ಎಲ್ಲರ ದುಡ್ಡು ನನ್ನ ಹತ್ರ ಇದ್ರೆ ನಾನು ಕಟ್ಟಕ್ ರೆಡಿ ಇಲ್ಲ, ಕಟ್ಟಲ್ಲ ನಾನು. ಉಳಿತಾಯ ಕೊಡದಲ್ಲ ನಾವು ಯಾವ್ದೇ ಕಾರಣಕ್ಕೂ ಕಟ್ಟಲ್ಲ.
ಈಗ ಸರ್ವಜ್ಞ ಮೂರ್ತಿ ಹೇಳ್ತಾರೆ, ಬರೋ ವಾರದಲ್ಲಿ, ಬರೋ ತಿಂಗಳಲ್ಲಿ ನಾನು ಸಾಲನೇ ಕ್ಲಿಯರ್ ಮಾಡಿಬಿಡ್ತೇನೆ, ನಾನು ಮನೆಗೆ ಪದೇ ಪದೇ ಬರೋದಿಲ್ಲ ಅಂತ.
ಅವ್ರ ಏನಾರೇ ಮಾಡಿ ಕೇಳಿ ಮೇಡಮ್, ನಾನಂತೂ ಕಟ್ಟಲ್ಲ.
ಅವ್ರೀಗ ಸಾಲ ಕ್ಲಿಯರ್ ಮಾಡಿಬಿಡ್ತಾರೆ, ಅವಾಗ ನೀವು ಕಟ್ಟಬೇಕು ತಾನೇ, ಅವ್ರದ್ದು ಕ್ಲಿಯರ್ ಆಗಿ ಹೋಗುತ್ತೆ.
ಕಟ್ಟಲ್ಲ ಮೇಡಮ್, ನಾನು ಯಾರು ಕ್ಲಿಯರ್ ಮಾಡ್ರೆ ನಾನು ಕಟ್ಟಲ್ಲ.
ಕ್ಲಿಯರ್ ಮಾಡ್ಬೇಕಲ್ಲ ರೀ, ಅವ್ರು ಹೇಳ್ತಾ ಇಲ್ಲ.
ನಾ ಉಳಿತಾಯ ಕೊಡದಲ್ಲ ನಾವು ಯಾವ್ದೇ ಕಾರಣಕ್ಕೂ ಕಟ್ಟಲ್ಲ.
ಅಲ್ಲ, ಅವ್ರು ಕ್ಲಿಯರ್ ಮಾಡ್ಬೇಕಲ್ಲ.
ಅವ್ರು ಕ್ಲಿಯರ್ ಮಾಡ್ರೆ ನಾವೇ ಮಾಡ್ಬೇಕು, ಮಾಡ್ಕೊಳ್ಳಿ ಅವ್ರು ಕ್ಲಿಯರ್.
ಅಲ್ಲ, ಅವ್ರು ಈಗ ಕ್ಲಿಯರ್ ಮಾಡ್ತಾರಂದ್ರೆ ಯಾಕಂದ್ರೆ ನಾನು ಯಾವಾಗ್ಲೂ ಅವ್ರು ತಿಳಿದವರು ಅಂತ ಅವ್ರ ಮನೆಗೆ ಹೋಗ್ತಾ ಇರ್ತೇನೆ, ಅವ್ರಿಗೊಂಥರ ಬೇಜಾರಾಗುತ್ತೆ ನಾನು ರಿಕ್ವೆಸ್ಟ್ ಮಾಡಿದ್ದಕ್ಕೆ. ಸರಿ ಮೇಡಮ್, ಅಂದ್ರೆ ಅದೇ ಅದಕ್ಕೋಸ್ಕರ ಕಟ್ತೇನೆ ಮೇಡಮ್, ಬರೋ ತಿಂಗಳಲ್ಲಾದ್ರೂ ಕ್ಲಿಯರ್ ಮಾಡ್ತೇನೆ ಅಂತ ಹೇಳಿದ್ರು, ತುಂಬಾ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅಷ್ಟೇ. ಹಾಗೆ ಈಗ ಇರುವ ನಿಯಮ ಎಲ್ರಿಗೂ ಒಂದೇ ತಾನೇ, ಇಡೀ ನಮ್ಮ ವಡ್ನಾಳಲ್ಲೂ ನಿಯಮ ಒಂದೇ, ಬೆಂಕಿಕೇರಿಯಲ್ಲೂ ನಿಯಮ ಒಂದೇ, ಯೋಜನೆಯಲ್ಲಿ ನಿಯಮ ಒಂದೇ.
ಮೇಡಮ್ ಕರ್ನಾಟಕದ ಒಂದೇ ನಿಯಮ.
ಈಗ ಹಾಗಂತ ಯಾರಿಗಾದ್ರೂ ಕೊಟ್ಟಿದ್ರೆ ನಿಮ್ಗೆ
ಅವ್ರು ಯಾಕೆ ಹೇಳಿದ್ರು?
ಮುರಳೀಧರ್ ಶೆಟ್ಟಿ ಹೇಳಿದ್ರು ಅಂತ ನೀವು ಹೇಳುದಾ?
ಅವ್ ಬಂದಿದ್ ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತ ಸ್ಟಾರ್ಟಿಂಗು.
ಮತ್ತೆ
ಒಟ್ಟು ಯೋಜನಾಧಿಕಾರಿ ಇದ್ದ ಅವರೇ ಬಂದ್ ಮಾತಾಡಿದ್ದ ಅವ್ರು ಸ್ಟಾರ್ಟಿಂಗ್.
ಈಗ ಅವರ ಹತ್ರ ಮಾತಾಡ್ತಾ ಕೇಳಿ.
ಕೇಳ್ತಿಲ್ಲ ಮೇಡಮ್ ನೀವು ಮಾತಾಡೋದು.
ಅಲ್ಲ, ಅವ್ರ ಹತ್ರ ಕೇಳಿದ್ರೆ ಅವರು ಆ ತರ ಚಾನ್ಸ್ ಇಲ್ಲ ಅಂತ. ಯೋಜನೆ ನಿಯಮ ಒಂದೇ ಇರೋದು, 5 ವರ್ಷಕ್ಕೊಮ್ಮೆ ರಿಟರ್ನ್ ಕೊಡುವ ಸಿಸ್ಟಮ್ ಇಲ್ಲ.
ಮೇಡಮ್ ಯಾರಿಗ್ ಗೊತ್ತು ಮೇಡಮ್, ಅವ್ರು ಹೇಳಿದ್ದಂತೂ ನಿಜ, ನಾನ್ ಸುಳ್ಳು ಹೇಳಿದ್ರೆ ಅಲ್ಲಿ ಬಂದು ಹೆಣ್ಮಕ್ಳನ್ನೆಲ್ಲ ಕೇಳಿ.
ಯಾವ ಸಂಘದಲ್ಲಿ ಹೇಳಿದಾರ ಹೇಳಿ?
ಸಂಘ ಅಲ್ಲ ಮೇಡಮ್, ಫಸ್ಟ್ ಗೆ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ದೇವಸ್ಥಾನ ಹತ್ರ ಎಲ್ಲ ಸೇರ್ಸ್ಕೊಂಡಿದ್ವಿ ನಾವೇ, ಸಾರ್ ಹಾಕ್ಸಿದ್ವಿ ಊರಾಗೆ, ಹಿಂಗ್ ಧರ್ಮಸ್ಥಳ ಸಂಘದವ್ರು ಬರ್ತಾರಂತೆ ಎಲ್ಲ ದೇವಸ್ಥಾನ ಹತ್ರ ಬರ್ರಿ ಅಂತ. ನಾವು ಸರೋಜ್ಞಮೂರ್ತಿ, ಶೀಲಮ್ಮರೇ ಸಾರ, ಆಮೇಲೆ ಇವನ್ನ ಬಿದ್ದ ಅವಾಗ ಕ್ಯಾಶಿಯರ್ ಆಗಿದ್ದ ಅಶೋಕ್ ಅಂತ ನಮ್ಮೂರವನೇ, ಅವ ನಾವೇ ನಾಲ್ವರು ಹಿಂಗ ಸಾರ್ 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 ಹಾಕಿ ಅಲ್ಲಿ ಸೇರ್ಸಿದ್ವಿ ಜನಗಳ.
ಅವಾಗ ಹಂಗ ಹೇಳಿದ್ರು.
ಇನ್ನು ಯಾವ ಸಂಘಗಳು ಆಗಿದ್ದಿಲ್ಲ ಇನ್ನು ಊರಲ್ಲಿ. ಯಾರು ಹೆಣ್ಣು ಯಾರು
ಲತಮ್ಮ, ನೀವ್ ಯಾವಾಗ SP ಆಗಿದ್ದು? ಅವಾಗಲ್ಲ, ಫಸ್ಟಿಗೆ ಇರ್ಲಿಲ್ಲಲ್ಲ. ಇಲ್ಲ, ಶೆಟ್ಟಿಯಲ್ಲಿ ಲತಾ ಅವರಿದ್ರು, ಅವರು ಫಸ್ಟಿಗೆ SP ಆಗಿರ್ಲಿಲ್ಲ ಬಿಡಿ. ಅವಾಗಿದ್ದಿದ್ರೆ ಕೇಳ್ಬೋದು.
ಶೆಟ್ಟಿಹಳ್ಳಿಲಿ SP ಗಳು ಇರ್ಲಿಲ್ಲ ಅವಾಗ ನಾವಿದ್ದಾಗ.
ಈ ಕಟ್ಟಿ ಇವರೇ ಹೇಳೋದಾದ್ರೆ ಸುಮ್ನೆ ಯಾಕೆ ಸಮಸ್ಯೆ ಮಾಡ್ತೀರಿ?
ಹೆಬ್ಳಿಗೆರೆ ಇವರೇ ಶಶಿಕಲಾ ಮಾಡ್ತಾ ಇದ್ರು.
ಈಗ ಶಶಿಕಲಾಗಾದ್ರೂ ಗೊತ್ತಿರುತ್ತಲ್ಲ, ಶಶಿಕಲಾ ಅವ್ರ ಹತ್ರ ಕೇಳುವ.
ಮೇಡಮ್ ಅಲ್ಲಿ ಮೀಟಿಂಗ್ನಾಗ ಹೇಳಿಲ್ಲ, ನಮ್ಮೂರಲ್ಲಿ ಮಾಹಿತಿ ಕೊಡಕ್ ಬಂದಿದ್ರಲ್ಲ ಅವರು, ಅವಾಗ ಹೇಳಿದ್ದ ಮಾತವ್ರು.
ಅದೇ ನಿಮ್ಮೂರಲ್ಲಿ ಒಂದು ಮಾತ್ರ ಹೇಳ್ತಾರೆ ನಿಮ್ಗೆ ಸ್ಪೆಷಲ್ ಆಗಿ ಆ ಊರಿಗೆ ಅಂತ ಹೇಳ್ತಾರ?
ಸ್ಪೆಷಲ್ ಆಗಿ ಇಷ್ಟೆಲ್ಲ ಗೊತ್ತಿಲ್ಲ ಮೇಡಮ್, ನೀವ್ ಯಾವ್ದನ್ನ ಯಾವ ರೀತಿ ತಿಳ್ಕೊಂತೀರ ನಮ್ಗೆ ಗೊತ್ತಿಲ್ಲ. ಅವ್ರು ಹೇಳಿದ್ದು ನಮಗ್ ಬೇಕು, ಅವ್ರು ಹೇಳಿದಾರ ಬಿಟ್ಟಿದಾರ, ಒಟ್ಟು ಹೇಳಿದಂತೂ ಸತ್ಯ. ನೀವ್ ಎಲ್ಲಿ ಹೇಳು ಅಂದ್ರೆ ಹೇಳ್ತೀನಿ ಮಾತು. ಈಗ ನಮ್ಮ ಉಳಿತಾಯ ಕೊಡ್ತಕ್ಕ ನಾವ್ ಯಾವ್ದೇ ಕಾರಣಕ್ಕೂ ಕಟ್ಟಲ್ಲ ನಾವು.
ಉಳಿತಾಯ ಕೊಡಲಿಕ್ಕಾಗಲ್ಲ ರೀ, ಸಂಘ ಬರ್ಕಸ್ತಾದ್ರೆ ಮಾತ್ರ ಉಳಿತಾಯ ಕೊಡ್ಲಿಕ್ಕೆ ಆಗುತ್ತೆ. ಹಾಗಾದ್ರೆ ಆ ತರ ಆದ್ರೂ ಒಂದು ಆಪ್ಷನ್ ಇರೋದ್ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ ಈಗ ಸದ್ಯದ ಮಟ್ಟಿಗೆ.
ಮತ್ ನಾವು ಕಟ್ಟ ಆಪ್ಷನ್ಸ್ ಇಲ್ಲ ನಮ್ದು.
ಅಲ್ಲ
ನಮ್ದು ಕಟ್ಟ ಆಪ್ಷನ್ಸ್ ಇಲ್ಲ ಮೇಡಮ್.
ಅಲ್ಲ, ನಿಮ್ಗೆ ಕಟ್ಟಿದ್ರೆ ಉಳಿತಾಯನ ಕೊಟ್ಬಿಡ್ತೇವಪ್ಪ, ಅದ್ರಲ್ಲಿ ಏನ್ ಸಮಸ್ಯೆ ಇಲ್ಲ.
ನಾವ್ ಸಂಘ ಬಿಡಕ್ ತಯಾರಲ್ಲ ಮೇಡಮ್, ನಮಗೆ ಸಂಘ ಬೇಕು. ನೀವು ಬರ್ಕಾಸ್ ಮಾಡೋ ವಿಚಾರ ಹೇಳ್ಬೇಡ್ರಿ.
ಈ ತರ ಸಂಘಗಳಿದ್ರೆ ಬೇಡಪ್ಪ. ಅಲ್ಲ ಅದು ನಮ್ಗೆ
ನೀವು ಬರ್ಕಾಸ್ ಮಾಡೋ ವಿಚಾರ ಯಾಕೆ ಮಾಡಿದ್? ನಾವ್ ಬಿಡ್ತೀವಿ ಅಂದ್ರೆ ನೀವು ಬರ್ಕಾಸ್ ಮಾಡ್ಬೇಕದು. ನೀವ್ ಯಾಕೆ ಹೇಳ್ತಿದ್ದೀರಾ ಬರ್ಕಾಸ್ ಮಾಡ್ತೀವಿ ಅಂತ?
ಹಾಗಲ್ಲ, ನಾನು ಬರ್ಕಸ್ ಮಾಡಿ ಅಂತ ಹೇಳುದಲ್ಲ, ನಾನು ಇವರು ಸರೋಜಿನಿ ಮೂರ್ತಿ ಅವ್ರ ಹತ್ರ.
ಅದೇ ಸಾಲ ಕ್ಲೋಸ್ ಆದ್ಮೇಲೆ ಮತ್ ನಾವು ಕಟ್ಟಲ್ಲ ಅಂದ್ರೆ ಮತ್ ಬರ್ಕಾಸೇ ಆಗೋದದು.
ಹೌದ್, ಮತ್ತೆ
ನೀವು ಆ ವಿಚಾರ ಯಾಕೆ ಹೇಳ್ತಿದ್ರಿ? ನಾವು ಸಂಘ ಬಿಡ್ತೀವಿ ಅಂತ ಹೇಳಿದ್ವಿ ನಿಮಗೆ.
ಮತ್ತೆ ಏನ್ ಮಾಡಕ್ಕಾಗುತ್ತೆ ನೀವೇ ಹೇಳಿ ನೋಡುವ. ಈ ಉಳಿತಾಯ ಕೊಡೋದು
ನಾವು ಉಳಿತಾಯ ಕೊಡಿ, ನಾವು ಕಟ್ತೀವಿ ಲೋನ್, ಮುಂದಿನ ಇರೋ ಅಮೌಂಟ್ ಎಲ್ಲ ಕಟ್ತೀವಿ ನಾವು.
ಅಲ್ಲ, ಉಳಿತಾಯ ಆಪ್ಷನ್ ಅಲ್ಲಿ ಬಿಟ್ರೆ ಬೇರೆ ಆಪ್ಷನ್ ಕೊಡಕ್ ಆಗಲ್ವೇ?
ನಾವ್ ಹೆಂಗ ಈಗ ವಾರ ವಾರ ಕಟ್ತಾ ಇದ್ವು ಹಂಗ್ ಕಟ್ತೀವಿ ನಾವು.
ಅಲ್ಲ, ಬೇರೆ ಆಪ್ಷನ್ ಅಲ್ಲಿ ಉಳಿತಾಯ ಕೊಡಕ್ ಆಗಲ್ಲ.
ನಾವು ಆಪ್ಷನ್ಸ್ ನಾವು ಕಟ್ಟಕ್ ಆಗಲ್ಲ, ಬೇರೆ ಆಪ್ಷನ್ಸ್ ಇಲ್ಲ ನಮಗೆ.
ಅಲ್ಲ, ಇರುವ ಎಲ್ಲಾ ಸಂಘಗಳಿಗಿರುವ ನಿಯಮಗಳು ಒಂದೇ, ನಿಮ್ಮ ಸಂಘಕ್ಕೆ ಒಂದು ಸಪರೇಟ್ ಮಾಡಕ್ ಆಗಲ್ವಲ್ಲ?
ಏನೋ ಇದು ಇದಕ್ಕೊಂದಕ್ ಮಾಡಿ,
ಬರಲ್ಲ ಹಾಗೆ.
ಮತ್ ನಾವು ಕಟ್ಟಲ್ಲ
ಸರಿ, ನೀವು ಆಫೀಸಿಗೆ ಬಂದಾದ್ರೂ ಮಾತಾಡಿ ಸಂಘದವ್ರು ಅಷ್ಟು ಜನ ಸೇರಿ.
ಮೇಡಮ್. ನಾನ್ ಯಾಕೆ ಅಲ್ಲಿಗೆ ಬರ್ಬೇಕು? ಅವ್ರನ್ನ ಕರ ಕಳ್ಸಿ ಇಲ್ಲಿಗೆ.
ಅವ್ರನ್ನ ಕಳ್ಸುದಂದ್ರೆ ನೀವ್ ಯಾವಾಗ ಸೇರ್ತೀರಿ ಹಾಗಾದ್ರೆ ಹೇಳಿ?
ಏ ಮೇಡಮ್,
ಯಾವಾಗ ಸೇರ್ತೀರಿ?
ನೀವು ಅವ್ರ ಎಂದ್ ಬರಕ್ ಹೇಳ್ತಾರ ಅವ್ರು ಹೇಳ್ರಿ ಅವತ್ ಬೆಳಿಗ್ಗೆ.
ಸರಿ, ಯಾವಾಗ ಸೇರ್ತೀರಲ್ಲ? ಸರಿ, ಎಲ್ರೂ ಸೇರ್ಬೇಕು.
ಎಲ್ರು ಇರ್ತಾರೆ, ನಾನಂತೂ ಇರ್ತೀನಿ. ನಾನ್ ಬೇರೆಯವ್ರ ಬಗ್ಗೆ ಹೇಳಕ್ ಹೋಗಲ್ಲ.
ಹಾಗೆ ನಾನ್ ಮೊನ್ನೆ ಬಂದಾಗ್ಲೂ ನೀವಿರ್ಲಿಲ್ಲ, ದೇವಸ್ಥಾನಕ್ಕೆ ಪೂಜೆಗೆ ಹೋಗಿದ್ರೆ ಬರ್ಲಿಲ್ಲ.
ನಾವ್ 6 ಗಂಟೆ ಮೇಲೆ ಸಿಗಲ್ಲ, 7 ಗಂಟೆ ತನಕ.
ನಾನು 6 ಗಂಟೆಗೆ ಬಂದಿದ್ದಲ್ಲ ಅವತ್ತು, ಬೇಗನೆ ಬಂದಿದ್ದೇನೆ. ನಾನು 4 ಗಂಟೆ ಗೊತ್ತಿದೆಯಲ್ಲ,
ಯಾವ ಮೇಡಮ್ 5 ಗಂಟೆ ಅವತ್ ಮಳೆ ಬಂತಲ್ಲ ಅವತ್ ಹೇಳ್ತೀರಾ? ಅವತ್ 4 ಗಂಟೆಗೆ ಹೇಳಿದ್ದು.
ಮಳೆಗೆ ಅಂತ ಹೌದು ಬಂದಿದ್ದೇನೆ ನಾನು ಅವತ್ತು
ಮತ್ ನಾನು 5 ಗಂಟೆಗೆ ನಾನು ಹೂ ತರಕ್ ಹೋಗ್ಬೇಕಾಯ್ತು, ಅದಕ್ಕೆ ಬರಲ್ಲ ಅಂತ ಹೇಳಿದ್ ನಾನು.
5 ಗಂಟೆಗೆ ಒಂದು ಅರ್ಧ ಗಂಟೆ ಮಾತಾಡಿ ಹೋಗ್ಬೋದಿತ್ತು.
ಮೇಡಮ್ ಅಲ್ಲಿ 5 ಅಲ್ಲಿ 1 ಗಂಟೆ ಆಗತ್ ನಾವ್ ಹೋಗ್ತಾರ ಅದಕ್ಕೆ. ನಾವ್ ಇಲ್ಲೆಲ್ಲ ಒಂದ್ 2 ಕಿಲೋಮೀಟರ್ 3 ಕಿಲೋಮೀಟರ್ ಹೋಗ್ಬೇಕು.
ಸರಿ, ಇರ್ಲಿ ಬಿಡಿ ರವಿ ಅವರೇ, ಸುಮ್ನೆ ವಾದ ಮಾಡಿದಷ್ಟು ವಾದಗಳು ಜಾಸ್ತಿ ಆಗುತ್ತೆ ಬಿಟ್ರೆ ಅದಕ್ಕೆ ಪರಿಹಾರಗಳು ಸಿಗಲ್ಲ.
ಈಗ ನಾ ಮಾಡ್ತಿದ್ದೀನ ಮೇಡಮ್.
ಒಂದು ಉತ್ತಮ ವಾದ ಆದ್ರೆ ಸರಿ, ಅದಕ್ಕೆ ಒಂದೊಂದು ಏನೋ ಒಂದು ಉತ್ತಮ ಚರ್ಚೆಗಳನ್ನ ಮಾಡ್ಬೇಕು. ಅದನ್ನ ಬಿಟ್ಟು ಆಗದೇ ಇರುವ ವಿಚಾರಗಳನ್ನ ಚರ್ಚೆ ಮಾಡಬಾರ್ದು. ನೀವು ಯೋಜನೆಯಲ್ಲಿ ಕೆಲಸ ಮಾಡಿದವರು, ಒಂದು ವೇಳೆ ನೀವಿವಾಗ SP ಆಗಿ, ಒಂದು ನಿಮಿಷ, ಈಗ ನೀವು SP ಆಗಿದ್ರು ನೀವು ಸಂಘದವ್ರಿಗೆ ಇದನ್ನೇ ಹೇಳ್ಬೇಕಾಗಿರೋ ತಾನೆ.
ಈಗ ನೀವು ಕೇಳಿದ್ಕೆ ನಾನು ಆನ್ಸರ್ ಮಾಡ್ತಾ ಇದೀನಿ ಅಷ್ಟೇ.
ಏನೋ ಅನಿವಾರ್ಯ ಕಾರಣದಿಂದ ನೀವು ಬಿಟ್ರಿ, ಇಷ್ಟ ಆಗ್ಲಿಲ್ಲ ನಿಮ್ಗೆ, ಸರಿ ಬಿಟ್ರಿ ನೀವು. ಆದ್ರೆ ನೀವು ಇದ್ದಿದ್ರು ಕೂಡ ನೀವು ಸಂಘದವರಿಗೆ ಇದನ್ನ
ಈಗ ನಾವೇನಾರ ಯಾರಿಗಾರ ಬೇರೆ ಕಟ್ಬೇಡ್ರಿ ಅಂತ ಹೇಳಿದೀವಾ?
ಅಲ್ಲಲ್ಲ, ನೀವು ಖಂಡಿತ ಹೇಳಿಲ್ಲ, ನಾನು ಅದ್ರ ಬಗ್ಗೆ ಏನೇ ಹೇಳಿಲ್ಲ, ನೀವು ಕಟ್ಬಿಡಿ ಅಂತ ಯಾರಿಗೂ ಹೇಳಿಲ್ಲ. ಬಟ್ ನಿಮ್ಮ ಸಂಘದವರಿಗೆ ನಿಮ್ಗೆ ನೀವೇ ತಿಳುವಳಿಕೆ ಕೊಡ್ಬೇಕಾದವರಿಗೆ ಇಷ್ಟು
ನಾನು ನಮ್ ಸಂಘದೊಂದ್ ನಮ್ದೊಂದ್ ಬಗೆಹರ್ಸ್ಕೊಂಡ್ರೆ ಸಾಕಾಯ್ತು. ನಾವು ಬೇರೆಯವ್ರಿಗೆ ಯಾಕೆ ಹೇಳಕ್ ಹೋಗೋಣ?
145 ರೂಪಾಯಿ ಆಯ್ತಾ?
ಕೊಡಿ ಅಂತ ವಿಷ್ಣು. ಹಲೋ,
ನಮ್ದು ನಾವು ಬಗೆಹರ್ಸ್ಕೊಂಡ್ರೆ ಸಾಕಾಯ್ತು, ನಾವು ಬೇರೆಗೆ ಕೇಳಕ್ ಹೋಗೋಣ, ಅದು ಅವ್ರವ್ರ ಇಷ್ಟ.
ಅಲ್ಲ, ನೀವು ಬೇರೆಯವ್ರಿಗೆ ನಾನು ಹೇಳಿದಿರ ಅಂತ ಹೇಳಿಲ್ಲ ರವಿ ಅವರೇ. ಈಗ ಇರುದನ್ನ ಒಮ್ಮೆ ಕಟ್ಟಿ ಅಂತ ಅಷ್ಟೇ, ಯಾಕೆ ಸುಮ್ನೆ ಇದು ದುಡ್ಡು ಇಟ್ಕೊಂಡಿರ್ತೀರಿ?
ಇಲ್ಲ ಮೇಡಮ್, ನಮಗೆ ಉಳಿತಾಯ ಕೊಡದಲ್ಲೇ ಯಾವ್ದೇ ಕಾರಣಕ್ಕೂ ನಾವು ಕಟ್ಟಲ್ಲ.
ಅಲ್ಲ, ನೀವು ಮೊನ್ನೆ ಮೊನ್ನೆ ತನಕ ಏನ್ ಹೇಳಿದ್ರು ಮೇಡಮ್, NPS renewal ಆಗದೆ ಕಟ್ಟಲ್ಲ ಹೇಳಿದ್ರಿ.
ಅದು ಮತ್ತೆ ಯಾಕ ಜ್ಞಾನೋದಯ ಆಯ್ತು, ಈ ತರ ಬುದ್ಧಿಗೆ ಜ್ಞಾನೋದಯ ಆಯ್ತು ಅಂತಲ್ಲ, ಆ ತರ
NPS
ನಾನು ಕೊಟ್ಟಿದ್ದೆ.
ನಮ್ ಉಳಿತಾಯ ಯಾವ ಕೊಡ್ತಾರೆ ಇವ್ರು, ನಾವ್ ಹಿಂಗೆ ಕಟ್ಕೊಂತ ಹೋದ್ರೆ
ಹಾ, ಅದೇನಿದೆ
ನನ್ನ ಹತ್ರ
ಅಂತ.
ಅದು ನಾನು ಕೊಡಿ. ಅದು 365 ರೂಪಾಯಿ ಇತ್ತಲ್ಲ ಅದರಲ್ಲಿ.
ಈ ವಾರ ಕೊಟ್ಟಿಲ್ಲ. ನಾನು ಪರ್ಮಿಷನ್ ಕೇಳಿದೆ.
ಅಲ್ಲ, ಕಳೆದ ವಾರ. ಹಲೋ ರವಿ ಅವರೇ, ಕಟ್ಟಿ ಸುಮ್ನೆ, ಯಾಕೆ ಚರ್ಚೆ ಮಾಡ್ಕೊಳ್ಳೋದು?
ಹೇಳಿ ಮೇಡಮ್. ಇಲ್ಲ ಮೇಡಮ್, ಆಗಲ್ಲ.
ನಮ್ಮಿಂದ ಏನಾದ್ರು ಮಾತಾಡುವಾಗ ನಾನು ಕೆಲವೊಮ್ಮೆ ನಮ್ಮ ಕತೆ ಗೊತ್ತಿದೆ ನಿಮ್ಗೆ, BP rice ಆಗುತ್ತೆ 300 350 ಸಂಘಗಳು ಕಿರಿಕಿರಿ ಆದಾಗ ಕೆಲವೊಮ್ಮೆ ಒತ್ತಡದಲ್ಲಿ ಮಾತಾಡ್ತೇವೆ, ಅದನ್ನೆಲ್ಲ ತಲೆ
ನೀವು ನೋಡಿದ್ರೆ ನಮ್ BP ಬಗ್ಗೆನೂ ನೋಡಿದೀರಾ.
ಹೌದಾ, ಅದ ಆ ತರ ಮಾತಾಡ್ತೇವೆ ಬಿಟ್ರೆ ಅದೇನು ಮನ್ಸಲ್ಲಿ ಏನಿರಲ್ಲ, ಮನ್ಸಲ್ಲಿ ಎಲ್ರು ಒಂದೇ ಆಗಿರುತ್ತೆ, ನಮಗೇನು ಅದ್ರಲ್ಲಿ ಇರಲ್ಲ. ಆ ಟೆನ್ಷನ್ ಅಲ್ಲಿ, ಆ ಒತ್ತಡದಲ್ಲಿ ಏನು ಕೆಲವೊಮ್ಮೆ ಬೇಜಾರಾದಾಗ ಮಾತಾಡಬಹುದು, ಬಿಟ್ರೆ ಅದನ್ನೇನ್ ತಲೆಯಲ್ಲಿ ಇಟ್ಕೊಳ್ಳಲ್ಲ.
ಈಗ ನಾವ್ ನೀವೇನಾರ ಅಂದಿದೀವಿ ಅಂತ ಹೇಳಿದಿರ ಮೇಡಮ್?
ಹಾ, ಅದೊಮ್ಮೆ ಅಮೌಂಟ್ ಕೊಡಿ ಅಂತ ಆಯ್ತಾ?
ಬನ್ನಿ ಒಳಗೆ.
ಅದು ಅನ್ನಪ್ಪ ಸಂಘದ ಬುಕ್ ಕೊಡಿಲ್ಲ ತಾವ್ರೆ, ಅವ್ರು ಅಮೌಂಟ್ ಕೊಟ್ರು ಅದಕ್ಕೆ. ಹಲೋ, ಸರಿ ರವಿ ಅವ್ರು ಕಟ್ಟಿ ಆಯ್ತಾ?
ಇಲ್ಲ ಮೇಡಮ್, ಕಟ್ಟಲ್ಲ.
ಸುಮ್ನೆ ನಿಮ್ಗೆ ಬಡ್ಡಿ ಜಾಸ್ತಿ ಆಗುತ್ತೆ ರೀ, ಅರ್ಥ ಮಾಡ್ಕೊಳ್ಳಿ. ಯಾಕೆ ಸುಮ್ನೆ
ಬಡ್ಡಿ ಕಟ್ಟನ ಯಾವನದನ್ ಮೇಡಮ್? ನಮ್ ದುಡ್ಡಿ ಬಡ್ಡಿ ಹಾಕಿ ಕೊಟ್ರೆ ನಾನ್ ಕಟ್ತೀನಿ ಬಡ್ಡಿ ಹಾಕಿ. ಅಲ್ಲ ಮುರ್ಕೊಂಡಿಲ್ಲ 3 ವರ್ಷದ ಬಡ್ಡಿನ ಮತ್ತೆಂತ ಬಡ್ಡಿ ಹಾಕಿ ಕಟ್ತಾರ ಅವ್ರಿಗೆ?
ಮಂಜಣ್ಣವರು ಕಟ್ಟಿಲ್ಲ.
ಕಟ್ಟದೇ ಇದ್ರೆ ಬಡ್ಡಿ ಜಾಸ್ತಿ ಬೀಳುತ್ತಲ್ಲ.
ಈಗ 3 ವರ್ಷ ಮುರ್ಕೊಂಡಿದ್ದಲ್ಲ, 3 ವರ್ಷ ತನಕ ಮುರ್ಕೊಳ್ಳಿ ಅವ್ನ್ ಬಡ್ಡಿ ನೋಡ್ತೀನಿ.
ಅವ್ರು ಕೊಟ್ರು ಅಮೌಂಟ್ ಕೊಟ್ರು.
ಮಂಜಣ್ಣ ಕೊಟ್ರ?
ಮಂಜಮ್ಮ ರತ್ನಮ್ಮನ?
ರತ್ನಮ್ಮ
ಅಲ್ಲ 3 ವರ್ಷದ ಮುರ್ಕೊಂಡಿಲ್ಲ ಬಡ್ಡಿ, ಮತ್ತೆಂತದ್ ಕಟ್ತಾರ ಅವ್ರಿಗೆ ಬಡ್ಡಿಯ?
ಹಾ, ಕೊಟ್ರು. ಎಷ್ಟು ಕಟ್ಟೋದು ಅವರು?
1480 ಹೋದಾರ.
1480.
ಇನ್ನು ತಗೊಂಡಿನು 68, ಒಂದೂವರೆ ವರ್ಷ ಆಗಿಲ್ಲ, ಅಲ್ಲ 3 ವರ್ಷದ ಬಡ್ಡಿ ಮುರ್ಕೊಂಡಾರೆ ಮತ್ತೆ ಅವ್ರು ತಗೊಂಡ್ರೆ ಬಡ್ಡಿ ಉಗಿಯಲ್ವ ಮುಖದ ಮೇಲೆ ಅವ್ರಿಗೆ?
ಆಮೇಲೆ ಬಡ್ಡಿ ಕಡಿಮೆ ಆಗುತ್ತೆ, ಫಸ್ಟಿಗೆ ಜಾಸ್ತಿ ಹೋಗುತ್ತೆ.
ಮೇಡಮ್ 3 ವರ್ಷ ಬಡ್ಡಿ ಮುರ್ಕೊಂಡಿದಾರೆ ಅಂತ ನಾನು ಹೇಳ್ತಿರೋದು ನಿಮ್ಗೆ.
ಇಲ್ಲ, ಹಂಗೆ ತಗೊಳಲ್ಲ ರೀ. ಮರುಪಾವತಿ ಚೀಟಿ ಕೊಟ್ಟಿದಾರಲ್ಲ, ಅಲ್ಲಿ ಮರುಪಾವತಿ ಚೀಟಿ ನೋಡಿ ಅಂತೊಮ್ಮೆ.
ಈಗ ಬಂದ್ ಲೆಕ್ಕ ಮಾಡ್ತೀರಾ ನೀವು ಬುಕ್ಸ್ ಅಲ್ಲಿ? ನಾನ್ ಕಟ್ಟಿರೋದಕ್ಕೂ ಅದಕ್ಕೂ ಟ್ಯಾಲಿನೇ ಇಲ್ಲ ಅದು ದುಡ್ಡು.
ಮರುಪಾವತಿ ಚೀಟಿಗೆ ಟ್ಯಾಲಿ ಇದೆ, ನೀವು ಮರುಪಾವತಿ ಚೀಟಿ ನೋಡಿಲ್ಲ ನೀವು. ಮತ್ತೆ SP ಆಗಿದ್ದವ್ರು ಮಾರ್ರೆ, ನೀವೆಂತದ್ದು?
ಮರುಪಾವತಿ ಚೀಟೆ ನೋಡಿ ಮೇಡಮ್, ನಾನು ಹೇಳ್ತಿರೋದು ನಿಮ್ಗೆ.
ನೀವು ಮರುಪಾವತಿ ಚೀಟಿಗೂ ನಿಮ್ಮ ಬಡ್ಡಿಗೂ ಟ್ಯಾಲಿ ಇದೆ, ಇಲ್ಲ ಅಂತ ಹೇಳಕ್ ಚಾನ್ಸ್ ಇಲ್ಲ.
ಮೇಡಮ್ ನಾನು ಲೋನ್ ತಗೊಂಡಿದ್ದು 1 ಲಕ್ಷ, ಹಳೇದು 26,000 ಇತ್ತು.
ಮರುಪಾವತಿ ಚೀಟಿಗೂ ಅದಕ್ಕೂ ಟ್ಯಾಲಿ ಇದೆ.
ಹಳೇದು 26,000 ಇತ್ತು, ಅದು ಮುರ್ಕೊಂಡ್ರೆ ಅಲ್ಲಿ DB ಒಳಗೆ ಎಷ್ಟು ಬರ್ಬೇಕದು ಮರುಪಾವತಿ ಚೀಟಿಲಿ? ನನ್ನ ಹೆಸರು, ನಮ್ಮ ಹೆಸರು ಮುಂದೆ ಲೋನು.
1 ಲಕ್ಷನೇ ಬರ್ಬೇಕು.
ಮತ್ತೆ 1 ಲಕ್ಷ ಎಲ್ಲಿ ಬಂದಿದೆ ಅಲ್ಲಿ?
ಸರಿ ನೋಡುವ, ನಾಳೆ ಅಥವಾ ನಾಳೆ ಮಾಡಿದ ಮೀಟಿಂಗ್ ಇದೆ, ಆಗಲ್ಲ ನೋಡು. ಶುಕ್ರವಾರ ಬರ್ತೇನೆ ನಾನು, ಮಾತಾಡು. ಶುಕ್ರವಾರ ಶನಿವಾರ ಬರ್ತೇನೆ, ಅವಾಗ ಮಾತಾಡು. ಈಗ ಸುಮ್ಮನೆ ಮೊಬೈಲಲ್ಲಿ ಲೆಕ್ಕಾಚಾರ ಮಾಡೋಕ್ಕಾಗಲ್ಲ. ನಿಮ್ದು ಮರುಪಾವತಿ ಚೀಟಿ ಇಟ್ಕೊಳ್ಳಿ ನೋಡಿ, ಮಾತಾಡ್ತೇನೆ. ಕೊಟ್ಟಿಲ್ಲ ಅಂದ್ರೆ ರವಿ ಇವನ ಹತ್ರ, ಅರುಣ್ ಹತ್ರ ತಗೊಳ್ಳಿ ನೋಡ, ಮಾತಾಡುವ.
ಸ್ಟೇಟ್ಮೆಂಟ್ ಇವತ್ತು ಹಾಕಿದಾರಲ್ಲ.
ಅದು ಹೌದು, ಮರುಪಾವತಿ ಚೀಟಿಯನ್ನು ನೋಡಿ ಒಮ್ಮೆ. ಸರಿ.